ನಮಸ್ಕಾರ, ರಶೀದ್ ಮುತ್ಯ ಅವರ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ಮಂಜುನಾಥ್. ವೀಕ್ಷಕರೇ, ಕಳೆದ ವಿಡಿಯೋದಲ್ಲಿ ರಶೀದ್ ಮುತ್ಯ ಅವರ ಸಾಧನೆ ಎಷ್ಟಿತ್ತು ಅನ್ನುವಂಥದ್ದು ಎಲ್ಲವನ್ನ ಕೂಡ ನೋಡ್ಕೊಂಡ್ ಬಂದಿದ್ದೀರಿ. ಈಗ ರಶೀದ್ ಮುತ್ಯ ಅವರ ಇನ್ನೊಂದು ಸಾಧನೆ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೇನೆ. ಏನಪ್ಪಾ ಸಾಧನೆ ಅಂತ ಹೇಳಿದ್ರೆ, ರಶೀದ್ ಮುತ್ಯ ಅವರು ಮುಳ್ಳಿನ ಮೇಲೆ ಕೂತ್ಕೊಳ್ತಾರಂತೆ, ಮುಳ್ಳಿನ ಹಾಸಿಗೆ ಮೇಲೆ ಕೂತ್ಕೊಳ್ತಾರಂತೆ. ಕಳೆದ ಒಂದು ಐದು ದಿನಗಳ ಕಳೆದ ಕೆಲ ದಿನಗಳ ಹಿಂದೆ ಐದು ದಿನ ಮುಳ್ಳಿನ ಹಾಸಿಗೆ ಮೇಲೆ ಕೂತಿದಾರಂತೆ ರಶೀದ್ ಮುತ್ಯ ಅವರು. ಕೂತ್ಕೊಂಡು ಪವಾಡ ಮಾಡಿದಾರಂತೆ ಆ ಭಾಗದಲ್ಲಿ. ಹಾಗಿದ್ರೆ ಈ ಮುಳ್ಳಿನ ಹಾಸಿಗೆಯ ರಹಸ್ಯ ಏನು ಅನ್ನುವಂಥದ್ದನ್ನ ನಾನು ನಿಮ್ಮತ್ತು ನಿಮ್ಮ ಮುಂದೆ ಬಿಚ್ಚಿಡ್ತೇನೆ. ಯಾಕೆ ನಾನು ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಜನರಲ್ಲಿ ಮೂಢನಂಬಿಕೆ ಅನ್ನುವಂಥದ್ದು ಹೋಗಬೇಕು. ಜನರಿಗೆ ಅಷ್ಟು ಸುಲಭವಾಗಿ ಮರಳು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾರು ಮರಳು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸಾಧ್ಯ ನೀವು ಮರಳು ಮಾಡ್ತೀನಿ ಅಂತ ಹೇಳಿದ್ರೆ ನಾವು ಬಿಡೋದಿಲ್ಲ. ಏನಪ್ಪಾ ಈ ಮುಳ್ಳಿನ ಹಾಸಿಗೆಯ ರಹಸ್ಯ ಅಂತ ಹೇಳಿದ್ರೆ, ಮುತ್ಯವರು ರಶೀದ್ ಮುತ್ಯ ಅವರು ಪಾಪ ಎಲ್ಲಿ ಐಡಿಯಾ ಹೊಳೆದಿಲ್ಲ ಅನ್ಸುತ್ತೆ, ಏನು ಮಾಡೋಕೆ ಪವಾಡ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿ ಹೀಗೆ ಕೂತ್ಕೊಂಡು ಯೋಚನೆ ಮಾಡಿದ್ದಾರೆ. ಯೋಚನೆ ಮಾಡಿದಾಗ ರಶೀದ್ ಮುತ್ಯ ಅವ್ರ ತಲೆಯಲ್ಲಿ ಹೊಳೆದಿದ್ದೇನು ಗೊತ್ತಾ? ಮೊನ್ನೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೆಯುವಾಗ ಒಬ್ಬ ನಾಗಾ ಸಾಧು ಮುಳ್ಳಿನ ಹಾಸಿಗೆ ಮೇಲೆ ಕೂತ್ಕೊಂಡಿದ್ದ. ಅದನ್ನ ನೋಡ್ಬಿಟ್ಟಿದ್ದಾರೆ ಹಾಗೂ ಇವರು ರಶೀದ್ ಮುತ್ಯ ಅವ್ರು. ಯಾಕೆಂದ್ರೆ ಮೊದಲೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಸ್ಟ್ರಾಂಗ್ ಅಲ್ವಾ ಇವರು, ನೋಡ್ಕೊಂಡ್ಬಿಟ್ಟಿದ್ದಾರೆ. ನೋಡ್ಕೊಂಡು ನಾವು ಇದೊಂದು ಪವಾಡ ಮಾಡೇ ಬಿಡೋಣ, ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಪ್ರಾಯೋಗಿಕವಾಗಿ ಟ್ರೈ ಮಾಡಿಬಿಟ್ಟಿದ್ದಾರೆ. ಯಾಕೆ ಈ ಹಸಿ ಮುಳ್ಳಿನ ಮೇಲೆ ಆ, ಕೂತ್ಕೊಳ್ಳುವಂಥದ್ದು ಮನುಷ್ಯನಿಗೆ ಏನೂ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಇನ್ನೂ ಬಲ್ ಬಲಿದೇ ಇರುವಂತಹ ಮುಳ್ಳಿನ ಒಂದು ಏನೋ ಜಾಡಿರುತ್ತಲ್ಲ, ಆ ಜಾಡನ್ನ ತೆಗೆದುಕೊಂಡ್ಬಂದು ಒಂದರ ಮೇಲೆ ಒಂದು ಇಟ್ಟಾಗ ಇಟ್ಟಾಗ ಅಂತಂದ್ರೆ ನಿಮಗದು ಮೃದುವಾಗ ಮೃದುವಾಗ್ತಾ ಹೋಗ್ತದೆ. ಆವಾಗ ಅದು ನಿಮಗೆ ಮುಳ್ಳುಗಳು ಚುಚ್ಚೋದಿಲ್ಲ. ಇವರು ಮುತ್ಯವ್ರು ಏನ್ ಮಾಡ್ತಾರೆ, ತಾವು ಕೂತ್ಕೊಳ್ಳುವಂತಹ ಜಾಗದಲ್ಲಿ ನೀವು ಅಲ್ಲಿ ಅಬ್ಸರ್ವ್ ಮಾಡಿದಿರಲ್ಲೋ ಗೊತ್ತಿಲ್ಲ, ಎಷ್ಟು ಜನ ಭಕ್ತರು ಹೋಗಿದ್ದೀರಲ್ಲಿ, ಚಿಕ್ಕ ಚಿಕ್ಕ ಮುಳ್ಳುಗಳಿರುತ್ತೆ, ಅಂದ್ರೆ ಹಸಿ ಇರುವಂತಹ ಮುಳ್ಳುಗಳು, ಅದೆಲ್ಲವೂ ಕೂಡ ಕಾಲಿಟ್ಟ ತಕ್ಷಣ ಮುರಿದೋಗ್ಬಿಡುತ್ತೆ, ಬೆಂಡಾಗುತ್ತೆ, ನಿಮ್ಗೆ ಕಾಲಿಗೆ ಚುಚ್ಚೋದಿಲ್ಲ. ನಾನು ರಶೀದ್ ಮುತ್ಯವರಿಗೆ ಓಪನ್ ಚಾಲೆಂಜ್ ಮಾಡ್ತೇನೆ. ರಶೀದ್ ಮುತ್ಯವರೇ, ನಮ್ಮಲ್ಲೂ ಮುಳ್ಳು ತರಿಸ್ತೀವಿ ಬನ್ನಿ, ಜಾಲಿ ಮುಳ್ಳು, ಕೂತ್ಕೊಂಡು ಪವಾಡ ಮಾಡಿ ನೋಡೋಣ. ನಾನು ಅವಾಗ ಒಪ್ಕೊಳ್ತೇನೆ, ರಶೀದ್ ಮುತ್ಯ ಅವರು ನಿಜವಾದ ಪವಾಡ ಪುರುಷರು ಅಂತ ಹೇಳ್ಬಿಟ್ಟು. ಜನಗಳನ್ನ ಮೋಸ ಮಾಡುವಂಥದ್ದು ಹೀಗೆ ನೋಡಿದ್ದಾರೆ, ಉತ್ತರ ಪ್ರದೇಶದಲ್ಲಿ ಯಾರೋ ಒಬ್ಬ ಕೂತಿರೋದನ್ನ ನೋಡಿದ್ದಾರೆ, ಅದನ್ನ ಇವರು ಪ್ರಾಯೋಗಿಕವಾಗಿ ತಗೊಂಬಂದು ಜನಗಳಿಗೆ ಮರಳು ಮಾಡಿದ್ದಾರೆ. ಹಸಿ ಜಾಲಿ ಮುಳ್ಳನ್ನ ತರೋದು, ಒಂದರ ಮೇಲೊಂದು ಹಾಕೋದು, ತಮ್ಮ ಬುಡದ ಕೆಳಗೆ ಸಣ್ಣ ಸಣ್ಣ ಮುಳ್ಳುಗಳನ್ನು ಹಾಕೊಂಡು ಕೂತ್ಕೊಂಡು ಪವಾಡ ಮಾಡಿದಾರಂತೆ. ಅಲ್ಲಿ ಏನು ವೈರಲ್ಲೋ ವೈರಲ್ಲು, ಜೀಪು, ಟೆಂಪೋ, ಟ್ರ್ಯಾಕ್ಟರು, ಲಾರಿ ತುಂಬಿಕೊಂಡು ಬಂದದ್ದೇ ಬಂದದ್ದು ಜನ. ಅಲ್ಲಿ ಹೋಗಿ ರಶೀದ್ ಮುತ್ಯವರ ಪವಾಡ ಮಾಡಿದ್ದಾರೆ, ಪವಾಡ ಮಾಡಿದ್ದಾರೆ. ನೋಡಿ, ಇಲ್ಲಿ ಯಾವನ ಉದ್ದಕ್ಕೆ ಬಿದ್ದು ಬಿಟ್ಟಿದ್ದ ನಂಗೆ. ಅಯ್ಯೋ ಮೂಢ ಜನರೇ, ಇಂಥ ಮೂಢನಂಬಿಕೆಗೆ ಬಲಿಯಾಗಬೇಡಿ ಅನ್ನುವಂಥದ್ದು ನಮ್ಮ ಆಶಯ. ಯಾರು ಕೂಡ ಬಲಿ ಆಗಬೇಡಿ, ಮೂಢನಂಬಿಕೆಗೆ ಬಗ್ಗಬೇಡಿ. ಇದೆಲ್ಲವೂ ಕೂಡ ಸತ್ಯ ಅಲ್ಲ. ನಿಮ್ಮನ್ನ ಇವರೆಲ್ಲ ನೋಡಿ ಎಷ್ಟು ಜನ ಮುತ್ಯಗಳು ಬಂದು ಹೋಗಿದ್ದಾರೆ, ಇಂಥವರೆಲ್ಲ ಸೋಷಿಯಲ್ ಮೀಡಿಯಾ ಮುತ್ಯಗಳು ಇವರೆಲ್ಲ. ಸ್ವಲ್ಪ ದಿನ ಅಷ್ಟೇ ಇವ್ರದೆಲ್ಲ. ಈ ಒಂದು ಆರು ತಿಂಗಳಾದ್ಮೇಲೆ ನೋಡಿ ಎಲ್ಲಿರ್ತಾರೆ ಇವ್ರೊಂದು ಗೊತ್ತಾಗಲ್ಲ ನಿಮ್ಗೆ. ಅಲ್ಲೆಲ್ಲೋ ಪಾನ್ ಪರಾಕ್ ಹಾಕೊಂಡು ಪಿಚಕ್ ಪಿಚಕ್ ಅಂತ ಉಳ್ತಾ ತಿರುಗ್ತಾ ಇರ್ತಾರೆ ಇವರೆಲ್ಲ. ಆ ಆ ಲೆವೆಲಿಗೆ ಬರ್ತಾರೆ. ನಾನಿನ್ನು ಸುಳ್ಳು ಹೇಳ್ತಾ ಇಲ್ಲ ನಿಮಗೆ. ಆರು ವರ್ ಆರು ತಿಂಗಳು ಒಂದು ವರ್ಷದ ಮೇಲೆ ನೋಡಿ, ಉತ್ತರ ಕರ್ನಾಟಕದ ಬಹುತೇಕ ಎಲ್ಲಾ ಮುತ್ಯಗಳು, ದೇವ್ರು ಹೇಳೋರು ಎಲ್ಲರ ಹಣೆ ಬರೋನು ಅಷ್ಟೇ, ಹೌದಲ್ವಾ? ಅದ್ರಲ್ಲಿ ಇತ್ತೀಚೆಗೆ ಇವ್ರೇನು ಬಂದಿದಾರಲ್ಲ, ಹದಿನೆಂಟರಿಂದ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷದ ಒಳಗಿನ ಮುತ್ಯಗಳು ಇವರು, ಟ್ರೆಂಡಿಂಗ್ ಮುತ್ಯಗಳು. ಇವರೆಲ್ಲರೂ ಕೂಡ ಅಷ್ಟೇ ಬಾಳ್ವಿಕೆ ಬರುವಂಥವ್ರು. ಇವರ್ಯಾರು ದೀರ್ಘಕಾಲ ಬಾಳಿಕೆ ಇರುವಂತಹ ಮುತ್ಯಗಳಲ್ಲ ಇವರು. ಮೊನ್ನೆ ಕೂಡ ಮಾಡಿದ್ದದನ್ನೇ ರಶೀದ್ ಮುತ್ಯ. ಹಸಿ ತಂದ ಏನಂತಾರೆ ಮುಳ್ಳುಗಳನ್ನ ತಗೊಂಬಂದು ಅದ್ರ ಮೇಲೆ ಕೂತ್ಕೊಂಡು ಪವಾಡ ಮಾಡಿದಾರಂತ. ಅದನ್ನೇ ಬಿಲ್ಡಪ್ಪು ಬಿಲ್ಡಪ್ಪು ಎಲ್ಲರೂ ಅಲ್ಲಿಂದ ಇಲ್ಲಿಂದ ಕರೆಸಿ ಏನು ಬಿಲ್ಡಪ್ ತಗೊಂಡಿದ್ದೆ ತಗೊಂಡಿದ್ದು, ಓಡಾಡಿದ್ದೆ ಓಡಾಡಿದ್ದೆ ಎಲ್ಲಾ ಕಡೆ. ಇದನ್ನು ಬಿಡಬೇಕು, ಜನಗಳನ್ನ ಮೋಸದಿಂದ ನಂಬಿಸುವಂಥದ್ದನ್ನ ಬಿಡಬೇಕು. ಬಿಟ್ಟಾಗ ಮಾತ್ರ ನಾವು ನಿಮ್ಮನ್ನು ಬಿಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಅಲ್ಲಿವರೆಗೂ ಬಿಡೋದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಇದು ಸತ್ಯ ಸತ್ಯವಾದಂಥ ಮಾತು. ಬೇಕಾದ್ರೆ ನಾನು ಕೂರ್ತೀನಿ, ಎಷ್ಟು ಬೇಕಾದ್ರೆ ಮುಳ್ಳಿನ ಇದನ್ನು ತಗೊಂಬನ್ನಿ, ನಾನು ಕೂರ್ತೀನಿ, ನೋಡೋಣ ಅದೇನಾಗುತ್ತೆ ನೋಡ್ತೀನಿ. ನಾನು ಕೂರಿಸುವಂತಹ ಮುಳ್ಳಿನ ಮೇಲೆ ರಶೀದ್ ಮುತ್ಯ ಕೂತ್ರೆ ನಾನು ಒಪ್ಕೊಳ್ತೀನಿ ಅವಾಗ, ನೀನೊಬ್ಬ ಪವಾಡ ಪುರುಷ ಅಂತ ಹೇಳಿ. ಬಾ ನಮ್ಮ ಸ್ಟುಡಿಯೋಗೆ, ನಾನು ಕೂರಿಸ್ತೀನಿ ನಿನಗೆ. ಅದೆಷ್ಟು ಮುಳ್ಳಿನ ಮೇಲೆ ಕೂರ್ತೀಯ, ಎಷ್ಟು ದಿನ ಕೂರ್ತೀಯ ನೋಡೋಣ. ಬರೀ ಒಂದು ಸರಿ ಹಿಂಗೆ ಕೂತಿ ಎದ್ದು ಹೋಗು ಸಾಕು ನನಗೆ. ತರ್ತೀನಿ ನಾನು ಮುಳ್ಳುಗಳನ್ನು. ಅದನ್ನು ಎಂಥದ್ದು ಎಂಥ ಮುಳ್ಳುಗಳು ತರ್ಬೇಕು ನನಗೆ ಗೊತ್ತಿದೆ. ನಿಮ್ಮಂಥ ಮುತ್ಯಗಳಿಗೆ ಅಂತಾನೆ ಸ್ಪೆಷಲ್ ಮುಳ್ಳು ಮಾಡಿಸಿರ್ತೀವಿ ನಾವು. ಬರ್ತೀಯಾ? ಆಗುತ್ತಾ? ಈ ಚಾಲೆಂಜ್ ಸ್ವೀಕಾರ ಮಾಡಿದ್ರೆ ನೀನು ಉತ್ತರ ಕೊಡು, ಆಯ್ತಾ? ನೀನು ಬರ್ತಿ ಅನ್ನೋದಾದ್ರೆ ನಾನು ರೆಡಿ ಮಾಡ್ತೀನಿ ಮುಳ್ಳುಗಳನ್ನ, ನಾನು ತರಿಸ್ತೀನಿ, ನಾನು ರೆಡಿ ಮಾಡ್ತೀನಿ ಬಂದು ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿಯಾಗಿ ನಿಮ್ಮನ್ನ ಮೋಸ ಮಾಡ್ತಾರೆ, ಸುಳ್ಳು ಹೇಳ್ತಾರೆ, ಹಸಿ ಮುಳ್ಳಿನ ಮೇಲೆ ಕೂತ್ಕೊಂಡು ನಾಟಕ ಮಾಡಿ ಜನಗಳನ್ನ ಮರಳು ಮಾಡುವಂಥದ್ದು. ಇದ್ಯಾವುದಕ್ಕೂ ಕೂಡ ನಂಬೇಡಿ. ದಯವಿಟ್ಟು ಉತ್ತರ ಕರ್ನಾಟಕದ ಜನತೆ ಇನ್ನಾದರೂ ಎಚ್ಚೆತ್ಕೊಳ್ಳಿ. ಇಂತಹ ಟ್ರೆಂಡಿಂಗ್ ಮುತ್ಯಗಳನ್ನ ಯಾರು ಕೂಡ ನಂಬಲಿಕ್ಕೆ ಹೋಗಬೇಡಿ, ನಂಬಬೇಡಿ ಅನ್ನುವಂಥದ್ದು ನಮ್ಮ ಒಂದು ಆಶಯ. ಆ ಇನ್ನಷ್ಟು ಇಂತಹ ವಿಡಿಯೋಗಳಂತಂದ್ರೆ ನಾನು ಮಾಡಿ ಹಾಕ್ತೇನೆ. ಈ ಮುತ್ಯಗಳ ಪ್ರತಿ ಒಂದೊಂದು ಕೂಡ ಏನಂತಂದ್ರೆ ನಾನು ಬಯಲಿಗೆ ಎಳಿತೇನೆ. ಪ್ರತಿಯೊಬ್ಬ ಮುತ್ಯಂದು ಕೂಡ ಎಷ್ಟು ಜನ ಇದ್ದಾರೆ ಎಲ್ಲರದು ಕೂಡ ಅಂತಂದ್ರೆ ಕೊಡ್ತಾ ಹೋಗ್ತೀವಿ. ನಮಸ್ಕಾರ ವೀಕ್ಷಕರೇ.